Vijayavani ಡಿಜಿಟಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮುಂದಿನ 24 ಗಂಟೆಗಳಲ್ಲಿ ಭಾರೀ ಮಳೆ, ಈ 3 ಜಿಲ್ಲೆಗಳಿಗೆ orange alert ಘೋಷಿಸಿದ IMD. S, ನಿರಂತರ ಮಳೆಯಿಂದಾಗಿ kerala ರಾಜ್ಯ ತತ್ತರಿಸಿ ಹೋಗ್ತಾ ಇದೆ. ಹಾಗೆಯೇ ಭಾರತೀಯ ಹವಾಮಾನ ಇಲಾಖೆ ಇದೀಗ kerala ರಾಜ್ಯಕ್ಕೆ orange alert ಅನ್ನ ಘೋಷಿಸಿದೆ. ಮುಂದಿನ 24 ಗಂಟೆಗಳಲ್ಲಿ kerala ರಾಜ್ಯದ ಕೆಲ ಒಂದಿಷ್ಟು ಪ್ರದೇಶಗಳಲ್ಲಿ, ಜಿಲ್ಲೆಗಳಲ್ಲಿ 200 ಮಿಲಿಮೀಟರ್ಗೂ ಅಧಿಕ ಮಳೆಯಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಇದೀಗ ಭಾರತೀಯ ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಈಗಾಗಲೇ ಬಿರುಸಿನ ಗಾಳಿ ಮತ್ತು ಮಳೆಯಿಂದಾಗಿ ತ್ರಿಶೂರ್ ಹಾಗೂ ಕೊಚ್ಚಿ ಅಂತಹ ಸಾಕಷ್ಟು ಪ್ರದೇಶಗಳು ಜಲಾವೃತವಾಗಿವೆ. ಪ್ರವಾಹದಿಂದ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಹಾಗೆಯೇ ಸಾಕಷ್ಟು ಮಳೆಯಿಂದ ಜನಸಾಮಾನ್ಯರ ಜೀವನ ಅಸ್ತವ್ಯಸ್ತ ಆಗಿದೆ. ಈಗ ಇದೇ ಪ್ರದೇಶದಲ್ಲಿ ಮತ್ತಷ್ಟು ಮಳೆಯಾಗಲಿದೆ ಅಂತ ಹೇಳಿ ಇದೀಗ ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಕೊಟ್ಟು orange alert ಅನ್ನ ಕೂಡ ಘೋಷಿಸಿದೆ. ಪತ್ತನಂತಿಟ್ಟ, ಕೊಟ್ಟಾಯಂ ಮತ್ತು ಇಡುಕಿಗೆ ಈಗಾಗಲೇ orange alert. ಕೇರಳದ ಈ ಎಲ್ಲ ಪ್ರದೇಶದಲ್ಲಿ orange alert ಅನ್ನ ಘೋಷಿಸಲಾಗಿದ್ದು, ಇಂದು ನಿರಂತರ ಸುರಿಯುತ್ತಿದ್ದ ಮಳೆಯಿಂದಲೂ ಕೂಡ ಇನ್ನಷ್ಟು ಹೆಚ್ಚಾಗಲಿದೆ ಅಂತ ಹೇಳಿ IMD ಮಾಹಿತಿಯನ್ನ ಕೊಟ್ಟಿರೋದು. ಈ 3 ಜಿಲ್ಲೆಗಳಲ್ಲಿ 11 ಸೆಂಟಿಮೀಟರ್ಗಿಂತ 20 ಸೆಂಟಿಮೀಟರ್ ವರೆಗೂ ಕೂಡ ಅಧಿಕ ಮಳೆ ಆಗತ್ತೆ ಅಂತ ಹೇಳಿ ಈಗಾಗಲೇ ಮಾಹಿತಿ ಸಿಕ್ಕಿರೋದು. ಹಾಗಾಗಿ ಈ ಎಲ್ಲ ಪ್ರದೇಶಗಳಿಗೆ orange alert ಅನ್ನ ಘೋಷಿಸಲಾಗಿದೆ. kerala ಜಿಲ್ಲೆಯ ಕಂದಾಯ ಸಚಿವ ಕೆ ರಾಜನ್ ಈಗಾಗಲೇ ಮಾಹಿತಿ ಕೊಟ್ಟಿದ್ದು, ಇಡುಕಿಯಲ್ಲಿ ಈಗಾಗಲೇ 22.0 ಸೆಂಟಿಮೀಟರ್ನಷ್ಟು ಅಧಿಕ ಮಳೆಯಾಗಿದೆ ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗೆಯೇ ಕೋಝಿಕೋಡ್ ಜಿಲ್ಲೆಯ ಕನ್ನಮಂಗಲಲ್ಲಿ 226.2 ಮಿಲಿಮೀಟರ್ ಮಳೆ ಸುರಿದಿದೆ. ಚೆರ್ತಲ, ಕುಮಾರಕೋಮ್ ಮತ್ತು ತಮರಸೇರಿಯಂತಹ ಇತರ ಪ್ರದೇಶಗಳಲ್ಲಿ ಕೂಡ ಗಣನೀಯವಾಗಿ ಮಳೆಯ ಏರಿಕೆಯಾಗಿದೆ. ಹಾಗಾಗಿ ಅಲ್ಲಿನ ಜನರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು. ಹೊರಗೆ ಹೋಗುವ ಮುಂಚೆ ಎಲ್ಲ ಒಂದು ಸುರಕ್ಷಿತ ಕ್ರಮಗಳನ್ನ ಕೈಗೊಂಡು ಅಂತ ಹೇಳಿದ್ರೆ ಛತ್ರಿ ಆಗಿರ್ಬೋದು, ವೆಹಿಕಲ್ ಸಾಕಷ್ಟು ಮಳೆ ಇರುವಂತಹ ಫ್ಲಡ್ ಪ್ರದೇಶಗಳಲ್ಲಿ ತೆರಳುವುದು ಬೇಡ ಅಂತ ಹೇಳಿ ಈಗಾಗಲೇ ಮುಂದಿನ 24 ಗಂಟೆಯ ಒಂದು ಸುರಕ್ಷತೆಯನ್ನ ಇಟ್ಟುಕೊಂಡು ಅಂತ ಹೇಳಿದ್ರೆ ಜಾಗೃತರಾಗಿರಿ ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟು ಈ ಎಲ್ಲ ಪ್ರದೇಶಗಳಲ್ಲಿ orange alert ಅನ್ನ ಘೋಷಿಸಲಾಗಿದೆ. ಇನ್ನು ಕರ್ನಾಟಕದಲ್ಲೂ ಕೂಡ ಇದೀಗ ಏನು ಪಶ್ಚಿಮ ಬಂಗಾಳ ಹಾಗೂ ಬಾಂಗ್ಲಾದೇಶದಲ್ಲೂ ಕೂಡ ಸೈಕ್ಲೋನ್ ಚಂಡಮಾರುತ ಏರಲಿದ್ದು, ಇದರ ಎಫೆಕ್ಟ್ ಕರ್ನಾಟಕಕ್ಕೂ ಕೂಡ ಆಗಲಿದೆ. ರಾಜ್ಯಾದ್ಯಂತಲೂ ಕೂಡ ಮಳೆ ಸುರಿಲಿಕ್ಕಿದೆ ಅಂತ ಹೇಳಿ ಹವಾಮಾನ ಇಲಾಖೆ ಅಂತ ಹೇಳಿದ್ರೆ 26ರ ರಾತ್ರಿ, ನಾಳೆ ಮಧ್ಯರಾತ್ರಿ ಚಂಡಮಾರುತ ಅಪ್ಪಳಿಸಲಿಕ್ಕಿದ್ದು ಬಂಗಾಳ ಮತ್ತು ಪಶ್ಚಿಮ ಬಂಗಾಳದ ನಡುವೆ. ಇದರ ಎಫೆಕ್ಟ್ ರಾಜ್ಯದ ಕರಾವಳಿ ಜಿಲ್ಲೆಗೂ ತಟ್ಟಲಿದೆ ಅಂತ ಹೇಳಿ ಈಗಾಗಲೇ ಹವಾಮಾನ ಇಲಾಖೆ ಮಾಹಿತಿಯನ್ನು ಕೊಟ್ಟಿದೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಸುರಕ್ಷತೆಯನ್ನ ವಹಿಸಬೇಕು ಅಂತ ಹೇಳಿ ಈಗಾಗಲೇ IMD ಹೇಳಿರೋದು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.